ನಟ ಸತೀಶ್ ನೀನಾಸಂ ಮತ್ತು ನಟಿ ರಚಿತಾ ರಾಮ್ ಅಭಿನಯದ "ಅಯೋಗ್ಯ ಟು' ಸಿನಿಮಾಕ್ಕೆ ಮುಹೂರ್ತ ನಡೆದಿದೆ. ಅಯೋಗ್ಯ ಸಿನಿಮಾ ಹಿಟ್ ಆಗಿರುವುದರಿಂದ ಪಾರ್ಟ್ ಟು ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ. ಅಯೋಗ್ಯ ಟು ಸಿನಿಮಾಕ್ಕೆ ಅದ್ಧೂರಿ ಮುಹೂರ್ತ. ಎರಡು ಸಾವಿರದ ಹದಿನೆಂಟರಲ್ಲಿ ಸತೀಶ್ ನೀನಾಸಂ ಮತ್ತು ರಚಿತಾ ರಾಮ್ ಕಾಂಬಿನೇಷನ್ನಲ್ಲಿ ಅಯೋಗ್ಯ ಸಿನಿಮಾ ಸೆಟ್ಟೇರಿತ್ತು. ಇದೀಗ ಅದರ ಪಾರ್ಟ್ ಟುಗೆ ಮುಹೂರ್ತ ನೆರವೇರಿದೆ. ಸತೀಶ್ ಮತ್ತು ರಚಿತಾ ಕಾಂಬಿನೇಷನ್ನಲ್ಲಿ ಈ ಸಿನಿಮಾ ಕೂಡ ಮೂಡಿಬರಲಿದೆ. ಅಯೋಗ್ಯ ಸಿನಿಮಾಕ್ಕೆ ನಿರ್ದೇಶನ ಮಾಡಿದ್ದ ಮಹೇಶ್ ಕುಮಾರ್ ಪಾರ್ಟ್ ಟುಗೂ ಡೈರೆಕ್ಷನ್ ಮಾಡಲಿದ್ದಾರೆ. ಬುಧವಾರ ಡಿಸೆಂಬರ್ ಹನ್ನೊಂದು ಬೆಂಗಳೂರಿನ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಅಯೋಗ್ಯ ಟು ಸಿನಿಮಾದ ಸಮಾರಂಭ ನಡೆದಿದ್ದು, ಎಸ್ವಿಸಿ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಮುನೇಶ್ವರಗೌಡ ಎಂಬುವವರು ಹಣ ಹಾಕುತ್ತಿದ್ದಾರೆ. ಮುಹೂರ್ತ ಸಮಾರಂಭದ ವೇಳೆ ನೆನಪಿರಲಿ ಫೇಮ್ ನಟ ಶ್ರೇಯಸ್, ಮಂಜು, ಪ್ರಮೋದ್ ಸೇರಿದಂತೆ ಮುಂತಾದವರು ಹಾಜರಿದ್ದು ಸಿನಿಮಾ ತಂಡಕ್ಕೆ ಶುಭ ಕೋರಿದರು. ನಾವು ಅಯೋಗ್ಯ ಟು ಮಾಡುತ್ತೇವೆ ಎಂದಾಗ ಅದನ್ನು ನಿರ್ಮಾಣ ಮಾಡಲು ದೊಡ್ಡ ನಿರ್ಮಾಪಕರ ಲಿಸ್ಟ್ ರೆಡಿ ಆಗಿತ್ತು. ಅಂತಿಮವಾಗಿ ಮುನೇಗೌಡ ಅವರು ನಿರ್ಮಾಪಕರಾಗಿ ಸೆಲೆಕ್ಟ್ ಆದರು ಎಂದು ಸತೀಶ್ ನೀನಾಸಂ ಹೇಳಿದ್ದಾರೆ. ಮೊದಲ ಭಾಗದಲ್ಲಿ ಇದ್ದವರೇ ಅಯೋಗ್ಯ ಟು ಸಿನಿಮಾದಲ್ಲೂ ಮುಂದುವರಿಯುತ್ತಿರುವುದು ವಿಶೇಷ. ಸುಂದರ್ರಾಜ್, ತಬಲಾ ನಾಣಿ, ಶಿವರಾಜ್ ಕೆ. ಆರ್. ಪೇಟೆ ಅವರೂ ಇಲ್ಲಿ ನಟಿಸುತ್ತಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಖ್ಯಾತಿಯ ಮಂಜು ಪಾವಗಡ ಈ ತಂಡ ಸೇರಿಕೊಂಡಿದ್ದಾರೆ. ಸಂಭಾಷಣೆಯನ್ನು ಮಾಸ್ತಿ ಬರೆಯುತ್ತಿದ್ದು, ವಿಶ್ವಜಿತ್ ರಾವ್ ಛಾಯಾಗ್ರಹಣ ಮತ್ತು ಅರ್ಜುನ್ ಜನ್ಯ ಸಂಗೀತ ಸಂಯೋಜನೆ ಈ ಸಿನಿಮಾಕ್ಕೆ ಇರಲಿದೆ. ಕ್ಲ್ಯಾಪ್ ಮಾಡಿದ ಅಶ್ವಿನಿ. ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು ಅಯೋಗ್ಯ ಟು ಸಿನಿಮಾದ ಮೊದಲ ದೃಶ್ಯಕ್ಕೆ ಕ್ಲ್ಯಾಪ್ ಮಾಡಿದರು ಮತ್ತು ಚಿತ್ರ ತಂಡಕ್ಕೆ ಶುಭ ಹಾರೈಸಿದರು. ಎಷ್ಟು ಭಾಷೆಯಲ್ಲಿ ಬರಲಿದೆ ಅಯೋಗ್ಯ ಟು ಸಿನಿಮಾ? ಅಯೋಗ್ಯ ಟು ಸಿನಿಮಾವನ್ನು ಕನ್ನಡದ ಜೊತೆಗೆ ತಮಿಳು, ತೆಲುಗಿನಲ್ಲೂ ಮಾಡುತ್ತಿದ್ದೇವೆ. ಈ ಹಿಂದೆ ಮೊದಲ ಭಾಗ ಹಿಟ್ ಆದ ಮೇಲೆ ಬೇರೆ ಭಾಷೆಗೆ ಡಬ್ ಮಾಡಿದೆವು. ಆದರೀಗ ತಮಿಳು ಮತ್ತು ತೆಲುಗಿನಲ್ಲಿ ಏಕಕಾಲಕ್ಕೆ ಮಾಡುತ್ತಿದ್ದೇವೆ ಎಂದು ನಿರ್ದೇಶಕ ಮಹೇಶ್ ತಿಳಿಸಿದ್ದಾರೆ. ಅಯೋಗ್ಯ ಟು ಸಿನಿಮಾಕ್ಕೆ ಶೂಟಿಂಗ್ ಎಲ್ಲಿ? ಈ ಹಿಂದೆ ತೆರೆಕಂಡಿದ್ದ ಅಯೋಗ್ಯ ಸಿನಿಮಾವನ್ನು ಬಹುತೇಕ ಮಂಡ್ಯದಲ್ಲಿಯೇ ಶೂಟಿಂಗ್ ಮಾಡಲಾಗಿತ್ತು. ಇದೀಗ ಅಯೋಗ್ಯ ಟು ಸಿನಿಮಾವನ್ನು ಕೂಡ ಮಂಡ್ಯದಲ್ಲೇ ಚಿತ್ರೀಕರಣ ಮಾಡಲು ಚಿತ್ರತಂಡ ರೆಡಿಯಾಗಿದೆ. ಅಯೋಗ್ಯ ಟು ಸಿನಿಮಾ ರಿಲೀಸ್ ಯಾವಾಗ? ಅಯೋಗ್ಯ ಸಿನಿಮಾ ಹಾಡುಗಳು ದೊಡ್ಡ ಹಿಟ್ ಆಗಿದ್ದವು. ಈಗ ಮತ್ತಷ್ಟು ಕುತೂಹಲ ಹಾಗೂ ನಿರೀಕ್ಷೆಗಳೊಂದಿಗೆ ಅಯೋಗ್ಯ ಟು ಶುರುವಾಗಿದೆ. ಡಿಸೆಂಬರ್ ಹನ್ನೆರಡರಿಂದಲೇ ಶೂಟಿಂಗ್ ಆರಂಭವಾಗಲಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲೇ ತೆರೆಗೆ ಬರಲಿದೆ. Sandalwood lady super star Rachita. Ayogya two ಸಿನಿಮಾದ ಮೂಲಕ ರಚಿತಾ ರಾಮ್ ಅವರಿಗೆ ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಎಂಬ ಬಿರುದು ನೀಡಲಾಗಿದೆ. ಆದರೆ ರಚಿತಾ ಯಾವಾಗಲೂ ನಾನು ಅಭಿಮಾನಿಗಳ ಪ್ರೀತಿಯ ಬುಲ್ಬುಲ್ ಆಗಿರಲು ಇಷ್ಟಪಡುತ್ತೇನೆ ಎಂದಿದ್ದಾರೆ. ಇಷ್ಟು ಅಯೋಗ್ಯ ಟು ಸಿನಿಮಾದ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.